ಶಿವನ ಸಮುದ್ರವು ಭಾರತದ ಕರ್ನಾಟಕ ರಾಜ್ಯದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿರುವ ಒಂದು ಸಣ್ಣ ಹಳ್ಳಿಯಾಗಿದೆ. ನಾವೀಗ ಶಿವನ ಸಮುದ್ರಕ್ಕೆ ಬಂದಿದ್ದೀವಿ. ಎದುರುಗಡೆ ಇರುವಂತಹ ಒಂದು ಸೂಚನಾ ಫಲಕದಲ್ಲಿ ಇದರ ಬಗ್ಗೆ ಕುರಿತಾದಂತಹ ಹಲವಾರು ವಿವರಗಳನ್ನು ನೋಡಬಹುದು. ಬಹು ಪ್ರಾಚೀನ ಕಾಲದ ಹಳೆಯ ಕಾಲದ ಆಲದ ಮರಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಬಹು ಸುಂದರವಾಗಿ ಬೆಳ್ಕೊಂಡಿದೆ. ಅದರ ನೆರಳಿನಲ್ಲಿ ಸಣ್ಣ ಸಣ್ಣ ಅಂಗಡಿಗಳು ಮತ್ತು ಜನಗಳು ವಿಶ್ರಾಂತಿ ತೆಗೆದುಕೊಳ್ಳುವಂಥ ಒಂದು ಸ್ಥಳವಾಗಿದೆ. ಶಿವನ ಸಮುದ್ರ ಜಲಪಾತಗಳೆಂದರೆ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು. 1902ರಲ್ಲಿ ಸ್ಥಾಪನೆಗೊಂಡ ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರಗಳು. 69 ಮೀಟರ್ ಎತ್ತರದಲ್ಲಿರುವ ಭರಚುಕ್ಕಿ ಮತ್ತು 90 ಮೀಟರ್ ಎತ್ತರದಲ್ಲಿರುವ ಗಗನಚುಕ್ಕಿ ಎಂಬ ಎರಡು ಜಲಪಾತಗಳನ್ನು ಶಿವನ ಸಮುದ್ರ ಎಂದು ಕರೆಯುತ್ತಾರೆ. ನಾವು ಎದುರಿಗೆ ಅದ್ಭುತವಾದ ಒಂದು ಅರಣ್ಯ ಪ್ರದೇಶ, ಅದರ ನಡುವೆ ಹರಿತಾ ಇರುವಂಥ ಕಾವೇರಿ ನದಿಯನ್ನು ನೋಡ್ತಾ ಇದ್ವಿ. ಈ ಕಾವೇರಿ ನದಿ ಮೇಲಿನಿಂದ ಧುಮ್ಮಿಕ್ಕುವ ಒಂದು ದೃಶ್ಯ ನಯನ ಮನೋಹರವಾಗುತ್ತದೆ. ಬಹಳ ರಮಣೀಯವಾದಂಥ ಒಂದು ಸೌಂದರ್ಯವನ್ನು ನಾವಿಲ್ಲಿ ಕಾಣ್ತಾ ಹೋಗ್ತಾ ಇದ್ವಿ. ಆ ಜಲಪಾತಗಳು ಮೇಲಿನಿಂದ ಹರಿಯುವಾಗ ಆ ಮೋಡಗಳ ರೀತಿ ಮೇಲೇಳುವಂಥ ಒಂದು ಹೊಗೆ ಇವೆಲ್ಲ ಕೂಡ ಕಣ್ಮನಗಳನ್ನು ಸೂರೆಗೊಳ್ಳುತ್ತಾ ಹೋಗುತ್ತದೆ. ಆ ಬಂಡೆಗಳ ನಡುವೆ ಅದು ನಾಟ್ಯವಾಡುವ ರೀತಿಯಲ್ಲಿ ಅದು ಹರಿತಾ ಹೋಗ್ತಾ ಇದೆ. ವನ್ಯಜೀವಿ ಅಭಯಾರಣ್ಯದ ದಟ್ಟವಾದ ಕಾಡುಗಳಿಂದ ಸುತ್ತುವರೆದಿರುವ ಅಪ್ರತಿಮ ಸೌಂದರ್ಯವನ್ನು ಹೊಂದಿರುವ ಅದ್ಭುತ ಜಲಪಾತಗಳಿವು. ವಿಶ್ವದ ಅತ್ಯುತ್ತಮ 100 ಜಲಪಾತಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಬೆಂಗಳೂರಿನಿಂದ 150 ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ಮಳೆಗಾಲದಲ್ಲಿ ಭೇಟಿ ಕೊಡುವುದು ಉತ್ತಮ. ಆ ಸಮಯದಲ್ಲಿ ಧುಮ್ಮುಕ್ಕುವ ಜಲಪಾತಗಳನ್ನು ನೋಡಬಹುದು. ಸ್ವಂತ ವಾಹನವಿದ್ದರೆ ಜಲಪಾತದ ಸ್ಥಳಗಳಿಗೆ ತಲುಪಬಹುದು. ಒಂದು ದಿನ ಪ್ರವಾಸಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ಜಾಗ ಇದಾಗಿದೆ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು. ಜಲಪಾತದ ಬುಡಕ್ಕೆ ಕರೆದೊಯ್ಯಲು 200 ಮೆಟ್ಟಲುಗಳಿವೆ. ಆದರೆ ಮಳೆಗಾಲದಲ್ಲಿ ನೀರು ಹೆಚ್ಚಾಗುವ ಕಾರಣದಿಂದ ಈ ಜಾಗವನ್ನು ಮುಚ್ಚಲಾಗುತ್ತದೆ. ಮತ್ತು ಕೆಳಗಡೆ ದೋಣಿಯ ಒಂದು ಆಟಕ್ಕೂ ಕೂಡ, ದೋಣಿ ಆಟಕ್ಕೂ ಕೂಡ ಇಲ್ಲಿ ಜಾಗ ಇದೆ. ಆದರೆ ಅಲ್ಲಿ ಯಾವುದೇ ಒಂದು ಸುರಕ್ಷಣಾ ಅನುಕೂಲಗಳು ಇಲ್ಲ. ಹಾಗಾಗಿ ಅದು ಕೂಡ ಮಳೆಗಾಲದಲ್ಲಿ ನಿಂತು ಹೋಗುತ್ತದೆ. ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರೋತ್ಸಾಹದಿಂದ ಈ ಜಲವಿದ್ಯುತ್ ಯೋಜನೆ ಅಭಿವೃದ್ಧಿಗೊಂಡಿತು.
ಕಾವೇರಿ ನದಿ ಹರಿಯುವಾಗ ಮೂರು ದ್ವೀಪಗಳನ್ನು ನಿರ್ಮಿಸುತ್ತದೆ. ಮೊದಲ ದ್ವೀಪ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಲ್ಲಿರುವಂತಹ ರಂಗನಾಥ ಸ್ವಾಮಿ ಬಹಳ ಪ್ರಸಿದ್ಧವಾದುದು. ಇದನ್ನು ಆದಿರಂಗ ಎಂದು ಕರೆಯುತ್ತಾರೆ. ಎರಡನೆಯದು ಶಿವನ ಸಮುದ್ರ. ಇಲ್ಲೂ ಕೂಡ ಒಂದು ದ್ವೀಪವನ್ನು ನಿರ್ಮಿಸಿದೆ ಕಾವೇರಿ ನದಿ. ಇಲ್ಲಿ ರಂಗನಾಥನ ದೇವಸ್ಥಾನವಿದೆ. ಇದನ್ನು ಮಧ್ಯರಂಗ ಎಂದು ಕರೆಯುತ್ತಾರೆ. ಮೂರನೆಯ ದ್ವೀಪ ತಮಿಳುನಾಡಿನ ಶ್ರೀರಂಗಂನಲ್ಲಿದೆ. ಇಲ್ಲೂ ಕೂಡ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನವಿದೆ. ಇದು ಅಂತ್ಯರಂಗ. ಅಲ್ಲಿಂದ ಮುಂದೆ ಕಾವೇರಿ ನದಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗಾಗಿ ಒಂದೇ ರೀತಿಯಲ್ಲಿ ಈ ಮೂರು ದ್ವೀಪಗಳನ್ನು, ಮೂರು ರಂಗನಾಥ ಸ್ವಾಮಿ ದೇವಸ್ಥಾನನ ದರ್ಶನ ಮಾಡಿದರೆ ಬಹಳ ಒಳ್ಳೆಯದು ಅನ್ನುವ ಒಂದು ನಂಬಿಕೆ ಕೂಡ ನಮಗೆ ಕಂಡುಬರುತ್ತೆ. ಪ್ರಸಿದ್ಧ ಪ್ರಾಚೀನ ದೇವಾಲಯಗಳು ಸೋಮೇಶ್ವರ ಮತ್ತು ಪ್ರಸನ್ನ ಮೀನಾಕ್ಷಿ ದೇವಾಲಯಗಳು ಮಧ್ಯರಂಗ ದೇವಾಲಯದ ಬಳಿ ಇದೆ. ಶ್ರೀಚಕ್ರ ದೇವಾಲಯ ಎಂದು ಕರೆಯುತ್ತಾರೆ. ಈ KSRTC ಬಸ್ಸುಗಳು ಕೂಡ ನಮಗೆ ಸುಲಭವಾಗಿ ತಲುಪುವ ಹಾಗೆ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದೆ. ಮಳವಳ್ಳಿ ಮತ್ತು ಕೊಳ್ಳೇಗಾಲದ ಕಡೆಗೆ ಹೋಗುವ ಬಸ್ಸುಗಳ ಮೂಲಕ ನಾವು ಈ ಸ್ಥಳವನ್ನು ತಲುಪಬಹುದು. ನಾವೀಗ ಬರಚುಕ್ಕಿ ಒಂದು ಜಲಪಾತವನ್ನು ನೋಡೋಕ್ಕೆ ಬರ್ತಾ ಇದ್ವಿ. ಅಲ್ಲೊಂದು ಸ್ಮಾರಕವನ್ನು ಕೂಡ ನಿರ್ಮಿಸಿದ್ದಾರೆ. ಇಲ್ಲಿ ಜಲಪಾತಗಳು ತುಂಬ ತುಂಬ ಚೆನ್ನಾಗಿ ಮೇಲಿಂದ ಕೆಳಗಡೆ ಹರಿಯುತ್ತೆ. ಬಹಳಷ್ಟು ಜಲಪಾತಗಳು ಇಲ್ಲಿ ಮಳೆಗಾಲದಲ್ಲಿ ರಚನೆ ಆಗುತ್ತೆ. ತುಂಬ ತುಂಬ ಜಲಪಾತಗಳು ಇಲ್ಲಿ ನಮಗೆ ಕಾಣಿಸುತ್ತೆ. ಎಲ್ಲ ಒಂದು ಬೆಟ್ಟಗಳ ಮೇಲೆ, ಆ ಕಾಡುಗಳ ಮಧ್ಯೆ, ಆ ದೊಡ್ಡ ದೊಡ್ಡ ವೃಕ್ಷಗಳ ನಡುವೆ ಹರ್ಕೊಂಡು ಹೋಗುವಂತಹ ದೃಶ್ಯ ನೋಡೋದೇ ಒಂದು ಸುಂದರವಾದಂತಹ ಒಂದು ಅನುಭವ. ಇವು ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಜಲಪಾತಗಳನ್ನು ನೋಡಲು ಹೋಗುತ್ತಾರೆ. ಕಾರಣ ಏನೆಂದರೆ ಆ ಮಳೆಗಾಲದಲ್ಲಿ ಆ ಜಲಪಾತಗಳು ಧುಮ್ಮಿಕ್ಕಿ ಮೇಲಿನಿಂದ ಧುಮುಕುವ ಒಂದು ದೃಶ್ಯ ಅತ್ಯಂತ ಸುಂದರವಾಗಿರುತ್ತದೆ. ಈ ಗಗನಚುಕ್ಕಿ ಮತ್ತು ಬರಚುಕ್ಕಿ ಜಲಪಾತಗಳು ನೋಡುಗರ ಮನಸ್ಸನ್ನು ಆಕರ್ಷಣೆ ಮಾಡುತ್ತೆ. ಒಬ್ಬ ಕಲಾವಿದನ ಕಣ್ಣಿಗೆ ಕಾಣುವ ರೀತಿಯೇ ಬೇರೆ, ಒಬ್ಬ ಇಂಜಿನಿಯರ್ ಕಣ್ಣಿಗೆ ಕಾಣುವಂತಹ ಜಲಪಾತಗಳೇ ಬೇರೆ, ಸಾಮಾನ್ಯ ಜನರಿಗೆ ಕಾಣುವಂತಹ ಈ ಜಲಪಾತಗಳೇ ಬೇರೆ. ಬೇರೆ ಬೇರೆ ದೃಷ್ಟಿಕೋನಗಳಿಂದ ಇದನ್ನು ನೋಡೋರಿಗೆ ಬೇರೆ ಥರನೇ ಕಾಣಿಸುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಈ ಒಂದು ಧುಮುಕುವ ಜಲಪಾತಗಳ ಬಗ್ಗೆ ನಿಮಗೆ ಇಷ್ಟ ಆಗಿದ್ದರೆ ನೀವು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಖಂಡಿತ ನೀವು ಕೂಡ ಮಳೆಗಾಲದ ಒಂದು ದಿನದ ಪ್ರವಾಸವನ್ನು ಇಲ್ಲಿಗೆ ಕೈಗೊಳ್ಳಬಹುದು. ಪ್ರವಾಸಕ್ಕೆ ಹೋಗಬೇಕಾದ್ರೆ ಎಲ್ಲ ರೀತಿಯ ಅನುಕೂಲಗಳು ಕೂಡ ನಮಗೆ ಅಲ್ಲಿ ಸಿಗುತ್ತೆ. ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಅಂಗಡಿಗಳು ಕೂಡ ಇರುತ್ತೆ. ಆದರೆ ನಾವು ತೊಗೊಂಡು ಹೋಗುವಂಥದ್ದು ಬಹಳ ಒಳ್ಳೆಯದು. ತಿಂಡಿಗಳನ್ನು ಯಾವುದಾದ್ರೂ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲಿ ಒಂದು ದಿನವೆಲ್ಲ ಪೂರ್ತಿಯಾಗಿ ನಾವು ಕಾಲವನ್ನು ಕಳೀಬಹುದು. ಅದೇ ವಿದ್ಯುತ್ ತಯಾರಿಕಾ ಘಟಕದ ಒಳಗಡೆ ನಮ್ಮನ್ನು ಈಗ ಬಿಡುವುದಿಲ್ಲ, ಅದಕ್ಕೆ ಅದು ಕೂಡ ಈಗ ಕಾರ್ಯನಿರತನವಾಗಿದೆ. ಅದಕ್ಕೆ ಪ್ರವೇಶ ಮಾಡಬೇಕಾದ್ರೆ, ಹೋಗಬೇಕಾದ್ರೆ ಅದಕ್ಕೆ ವಿಶೇಷವಾದಂಥ ಒಂದು ಅನುಮತಿಯನ್ನು ಕೂಡ ನಾವು ಮೊದಲೇ ಪಡ್ಕೊಳ್ಬೇಕಾಗುತ್ತೆ. ಈ ಒಂದು ಮಾಹಿತಿ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ಹೊಸ ಒಂದು ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ವಂದನೆಗಳು. ಈಗ ಜಲಪಾತದ ಒಂದು ಸುಂದರ ದೃಶ್ಯಾವಳಿಗಳನ್ನು ನೋಡಿ ನೀವು ಕೂಡ ಆನಂದ ಪಡಿ ಅಂತ ನಾನು ಹೇಳ್ತೀನಿ. ಸಣ್ಣ ಪುಟ್ಟ ಜಲಪಾತಗಳು, ದೊಡ್ಡ ಜಲಪಾತಗಳು, ಒಟ್ಟಾರೆ ಎಲ್ಲ ಜಲಪಾತಗಳು ಬೇರೆ ಬೇರೆ ಕಡೆ ಸೃಷ್ಟಿಯಾಗಿ ಹರಿತಾ ಹೋಗ್ತಾ ಇರುತ್ತೆ. ಇದು ಬಹಳ ಸುಂದರವಾದಂಥ ಒಂದು ದೃಶ್ಯ. ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಜಲಪಾತಗಳಿವೆಲ್ಲ ಇವು. ಬೇರೆ ಬೇರೆ ಜಲಪಾತಗಳು ಕೂಡ ಇವೆ. ಅದನ್ನೆಲ್ಲನೂ ಕೂಡ ಒಂದೊಂದಾಗಿ ನಾವು ನೋಡ್ತಾ ಹೋಗ್ಬೋದು. ಧನ್ಯವಾದಗಳು.